2025ರಲ್ಲಿ ಹೊಸ ಕಾರನ್ನ ಖರೀದಿಸಲು ಬಯಸುವವರಿಗೆ ಈ ಲೇಖನವು ಉಪಯುಕ್ತವಾಗಿದೆ. ಕಡಿಮೆ ಬೆಲೆಯಲ್ಲಿ ಉತ್ತಮ ಮೈಲೇಜ್, ವೈಶಿಷ್ಟ್ಯಗಳು ಮತ್ತು ಸುರಕ್ಷತೆಯನ್ನ ಒದಗಿಸುವ ಕಾರುಗಳು ಮಧ್ಯಮ ವರ್ಗದ ಕುಟುಂಬಗಳಿಗೆ ಉತ್ತಮ ಆಯ್ಕೆಯಾಗಿದೆ. 2025ರಲ್ಲಿ ಹೊಸ ಕಾರನ್ನ ಖರೀದಿಸಲು ಯೋಚಿಸ್ತಾ ಇದ್ರೆ ಈ ಲೇಖನವು ನಿಮಗೆ ತುಂಬಾ ಉಪಯುಕ್ತ. ಕಡಿಮೆ ಬೆಲೆಯಲ್ಲಿ ಉತ್ತಮ ಮೈಲೇಜ್, ವೈಶಿಷ್ಟ್ಯಗಳು ಮತ್ತು ಸುರಕ್ಷತೆಯನ್ನು ಒದಗಿಸುವ ಈ ಕಾರುಗಳು ಮಧ್ಯಮ ವರ್ಗದ ಕುಟುಂಬಗಳಿಗೆ ಉತ್ತಮ ಆಯ್ಕೆಯಾಗಿದೆ. ಬಜೆಟ್ಗೆ ಸರಿಹೊಂದುವ ಮತ್ತು ಇಂಧನ ದಕ್ಷತೆಯ ಕಾರನ್ನ ಹುಡುಕುತ್ತಿರುವ ಮಧ್ಯಮ ವರ್ಗದ ಕುಟುಂಬಗಳಿಗೆ ಮಾರುತಿ ಸುಜುಕಿ ಆಲ್ಟೋ K10 ಒಂದು ಉತ್ತಮ ಆಯ್ಕೆಯಾಗಿದೆ. ಹ್ಯುಂಡೈ ಗ್ರ್ಯಾಂಡ್ i10 ಕಡಿಮೆ ಬೆಲೆಯ ಹ್ಯಾಚ್ಬ್ಯಾಕ್ ವಿಭಾಗಕ್ಕೆ ಪ್ರೀಮಿಯಂ ಸ್ಪರ್ಶವನ್ನ ತರುತ್ತದೆ. ಹ್ಯುಂಡೈ ಗ್ರ್ಯಾಂಡ್ i10 ಅನ್ನ ನೀವು ಆಯ್ಕೆಯನ್ನ ಮಾಡಬಹುದು. ಇನ್ನೊಂದು ಸ್ಟೈಲಿಶ್ ಮತ್ತು ಆರ್ಥಿಕ ಆಯ್ಕೆ ಅಂದ್ರೆ ರೆನಾಲ್ಟ್ ಕ್ವಿಡ್. ಇದು ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. ನೀವು ಇದನ್ನ ಆಯ್ಕೆಯಾಗಿ ಇಟ್ಕೊಳ್ಬಹುದು. ಸುರಕ್ಷತೆ ಆದ್ಯತೆಯಾಗಿದ್ರೆ ಟಾಟಾ ಟಿಯಾಗೋ ಒಂದು ವಿಶಿಷ್ಟ ಆಯ್ಕೆಯಾಗಿದೆ ಹಾಗೂ ಟಾಟಾ ಟಿಯಾಗೋವನ್ನ ಕಡಿಮೆ ಬೆಲೆಯಲ್ಲಿ ಹುಡುಕ್ತಾ ಇದ್ರೆ ಆಯ್ಕೆಯಾಗಿ ಇಟ್ಕೊಳ್ಬಹುದು. ಕಡಿಮೆ ಬೆಲೆಯ ವಾಹನವನ್ನ ಹುಡುಕ್ತಾ ಇರುವವರಿಗೆ ಮಾರುತಿ ಸುಜುಕಿ ಎಸ್ ಪ್ರೆಸೋ ಒಂದು ಮೈಕ್ರೋ ಎಸ್ಯುವಿ ಪರ್ಯಾಯವಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.